ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಮನೆ ಹತ್ರ ಏನಾದ್ರೂ ಹೆಗ್ಗಣ ಆಗ್ಬೋದು, ಇಲಿ ಆಗ್ಬೋದು, ಮನೆ ಒಳಗಡೆ ಜಿರಳೆ ಆಗ್ಬೋದು, ಇಲ್ಲ ಇದೆಲ್ಲದಕ್ಕೂ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಒಂದು ಹೋಮ್ ರೆಮಿಡಿ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಕ್ವಿಕ್ಕಾಗಿ ಕೂಡ ನೀವು ಮನೆಯಿಂದ ಇವನ್ನೆಲ್ಲ ಓಡಿಸ್ಬೋದು. ಇದ್ರ ಕಾಟದಿಂದ ಕೂಡ ಆರಾಮಾಗಿ ನೀವು ಇರ್ಬೋದು, ಯಾವುದೇ ರೀತಿ ನಿಮಗೆ ಕಾಟ ಇರೋದಿಲ್ಲ. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಎಲ್ರಿಗೂ ಗೊತ್ತೇ ಇರುತ್ತೆ ಇದೇನು ಅಂತ ಹೇಳ್ಬಿಟ್ಟು. ಸೊಳ್ಳೆ ಬತ್ತಿ ನಾವು ಸೊಳ್ಳೆ ಓಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಾ ಇರ್ತೀವಿ. ಆದರೆ ಇದ್ರದ್ದು ಸ್ಮೆಲ್ಲು ನಮಗೆ ಹಚ್ಚಿ ಇಟ್ಟಾಗಂತೂ ಕೆಲವ್ರಿಗಂತೂ ಇದ್ರದ್ದು ಸ್ಮೆಲ್ ಆಗೋದಿಲ್ಲ, ಅಲರ್ಜಿ ಥರ ಆಗ್ತಾ ಇರುತ್ತೆ. ಹಂಗಾಗಿ ಕೆಲವ್ರು ಯೂಸ್ ಮಾಡ್ತಿರಲ್ಲ ಕೂಡ ಇದನ್ನು. ಆದರೆ ಇದನ್ನು ಯೂಸ್ ಮಾಡಿಕೊಂಡು ಇವಾಗ ಜಿರಳೆ ಓಡಿಸ್ಬೋದು, ಮತ್ತು ನಾವು ಇಲಿಗಳು ಹೆಗ್ಣಗಳನ್ನೆಲ್ಲ ನೀಟಾಗಿ ಓಡಿಸೋದಕ್ಕೆ ಇದೊಂದು ಒಳ್ಳೆ ರೆಮಿಡಿ ಆಗಿದೆ. ತುಂಬ ಪವರ್ಫುಲ್ಲಾಗಿ ಕೂಡ ಇದೆ ಇದು. ಇದನ್ನೊಂದು ಸಲ ನೀವು ಟ್ರೈ ಮಾಡಿದ್ರಿ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಒಳ್ಳೆ Result ಅಂತ ಕೂಡ ನಾನು ಹೇಳ್ತೀನಿ. ಯಾಕೆಂದರೆ ನಂಗೆ ಆಲ್ರೆಡಿ ಒಂದು ಸಲ ಇದು ಮಾಡಿರೋದಕ್ಕೆ ನಾನು ಇಲಿಗಳಂತೂ ತುಂಬ ಕಂಟ್ರೋಲ್ ಆಗಿದೆ. ಮನೆ ಹತ್ರ ಎಲ್ಲ ಖಾಲಿ ಸೈಟು, ಖಾಲಿ ಜಾಗಗಳಿತ್ತು, ನೀವೇನಾದ್ರೂ ಗಿಡ ಬೆಳೆದಿರ್ತೀರ, ಏನಾದರೂ ಒಂದು ತರಕಾರಿ ಹಾಕಿರ್ತೀರ ಅಂದರೆ ಅಲ್ಲಿ ಇಲಿಗಳಂತೂ ಹೆಗ್ಣಗಳಂತೂ ಇದ್ದೇ ಇರ್ತವೆ. ಅದಕ್ಕೋಸ್ಕರ ಈ ರೆಮಿಡಿ ತುಂಬ ಈಸಿಯಾಗಿದೆ ನೋಡಿ. ನಾನು ಇದನ್ನು ಫಸ್ಟು ಒಂದು ನಾಲ್ಕೈದು ಪೀಸ್ ಕಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ನೀಟಾಗಿ ಕ್ರಷ್ ಮಾಡ್ಕೊಂಡಿದ್ದೆ. ಅದಕ್ಕೆ ಇವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ. ನೀವು ಯಾವುದೇ ರೆಮಿಡಿಗೆ ಬೇಕಿಂಗ್ ಸೋಡಾ ಯೂಸ್ ಮಾಡೋದ್ರಿಂದ ನಿಮ್ಗೆ ಒಳ್ಳೆ Result ಅಂತಲೂ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಒಂದು ಎರಡು ಸ್ಪೂನ್ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಬೇಕಿಂಗ್ ಸೋಡಾ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಎರಡೇ ಇಂಗ್ರೀಡಿಯೆಂಟ್ಸ್ ಸಾಕು ನೋಡಿ ಫ್ರೆಂಡ್ಸ್. ಇದು ಆಲ್ರೆಡಿ ಘಾಟ್ ಸ್ಟಾರ್ಟ್ ಆಗಿದೆ, ಅದ್ರದ್ದು ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನೇನು ಮಾಡಬೇಕಪ್ಪ ಇವಾಗ ಅಂದರೆ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಎರಡು ಭಾಗ ಕಟ್ ಮಾಡ್ಕೊಬೇಕು ಟೊಮೊಟೊನ. ಹತ್ರ ಇಲಿಗಳು ಜಾಸ್ತಿ ಇದೆ ಅಂದರೆ ಇನ್ನೂ ಒಂದು ಟೊಮೊಟೊ ಯೂಸ್ ಮಾಡ್ಬೋದು, ನೋಡಿಕೊಂಡು ನೀವು ರೆಮೆ ಮಾಡ್ಕೊಬೋದು. ನಾನಿಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಆವಾಗಲೇ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನು ಪೌಡರ್ನ ನೋಡಿ ಇಲ್ಲಿ ಮೇಲ್ಗಡೆ ಈ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕು ನೀಟಾಗಿ. ನಾವು ಡೈರೆಕ್ಟಾಗಿ ಇದನ್ನ ಇಟ್ಟಾಗ ಇಲಿಗಳು ಬರಲ್ಲ ಅಂತ ಏನಾದ್ರೂ ನಮಗೆ ಫೀಲ್ ಆಗುತ್ತೆ ಅಂತ ಅನಿಸಿದ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಅವನ್ನ ಬೇಗ ನಾವು ಕೊಲ್ಬೋದು ಅಂದರೆ ನೋಡಿ ಈ ರೀತಿಯಾಗಿ ಬಾಳೆಹಣ್ಣನ್ನು ಕೂಡ ನಾವು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸ್ ಆಗಿಬಿಟ್ಟು ಟೊಮೊಟೊ ಮೇಲೆ ನೋಡಿ ಈ ರೀತಿ ಸ್ಲೈಸಸ್ ಮಾಡಿ ಕೂಡ ಇಡ್ಬೋದು. ಬಾಳೆಹಣ್ಣು ತಿನ್ನೋದಕ್ಕೆ ಅಂತ ಬಂದ್ಬಿಟ್ಟು ಅಲ್ಲಿ ಅವು ಅಟ್ರಾಕ್ಟ್ ಬೇಗ ಅವು ಬೀಳುತ್ತೆ, ಅದು ತಲೆ ಸುತ್ತಂತೂ ಬೀಳುತ್ತೆ, ತಿಂದ್ರಂತೂ ಸಾಯುತ್ತೆ. ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದನ್ನು. ಇದಂತೂ ಹಂಡ್ರೆಡ್ ಪರ್ಸೆಂಟ್ Result ಕೊಡುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಮನೆ ಹತ್ರ ಒಂದಷ್ಟು ಪಾಟ್ಗಳು ಹಾಕ್ಕೊಂಡಿದ್ದೀನಿ, ಗಿಡಗಳು ಹಾಕ್ಕೊಂಡಿದ್ದೀನಿ. ನಾನು ಒಳಗಡೆ ಅಲ್ಲೇ ತರಕಾರಿದು ಬೀಜಗಳು ಕೂಡ ಹಾಕ್ಕೊಂಡಿದ್ದೀನಿ. ಆದರೆ ನಾನು ಹಸಿ ಕಸನೂ ಕೂಡ ನಾನು ವೇಸ್ಟ್ ಮಾಡಲ್ಲ. ಇಲ್ಲಿ ನಾನು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಏನು ಮಾಡುತ್ತೆ, ಈ ಇಲಿಗಳಂತೂ ಮನೆ ಹತ್ರ ಸ್ವಲ್ಪ ಖಾಲಿ ಜಾಗ ಇರೋದಕ್ಕೆ ಬಂದು ಪಾಟಲ್ಲಿರೋ ಮಣ್ಣೆಲ್ಲ ತೆಗೆಯೋದು, ಬೀಳ್ಸೋದು, ಗಿಡಗಳನ್ನೆಲ್ಲ ಕಟ್ ಮಾಡೋದು, ಈ ಥರ ಎಲ್ಲ ತುಂಬ ನಡೀತಿತ್ತು. ನಾನು ಅದಕ್ಕೆ ಇದನ್ನು ಕಂಟ್ರೋಲ್ ಮಾಡಬೇಕಂತೇಳಿ ನೋಡಿ ಈ ರೀತಿ ಖಾಲಿ ಜಾಗ ಇತ್ತು ಅಂದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಮನೆ ಹತ್ರ ಇಲಿಗಳು ಇದ್ದೇ ಇರುತ್ತೆ. ಹಾಗಾಗಿ ಇದನ್ನು ಕಂಟ್ರೋಲ್ ಮಾಡಬೇಕಂತ ಹೇಳ್ಬಿಟ್ಟು ನಾನು ಈ ರೀತಿ ಅವಾಗವಾಗ ರೆಮಿಡಿಗಳನ್ನ ಮಾಡಿ ಇಟ್ಟಿರೋದ್ರಿಂದ ನನಗೆ Result ಸಿಕ್ಕಿದೆ ಕೂಡ.
ಇಲಿಗಳು ಓಡೋಗಿರೋದಾಗ್ಬೋದು, ಸತ್ತಿರೋದಾಗ್ಬೋದು, ನನಗೆ ಹಂಡ್ರೆಡ್ ಪರ್ಸೆಂಟ್ Result ಸಿಕ್ಕಿರೋದಕ್ಕೋಸ್ಕರ ನಿಮಗೂ ಹೇಳ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ, ಇದು ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಇದು. ನೋಡಿ, ಇಲ್ಲಿ ಗಿಡಗಳ್ನು ಕೂಡ ಇದು ಮುರಿದಿದೆ. ಸೊ ಹಂಗಾಗಿ ನೋಡೋಣ, ಟ್ರೈ ಮಾಡೋಣ ಈ ಇನ್ನೊಂದು ಸಲ ಅಂತ ಹೇಳ್ಬಿಟ್ಟು ಈ ಥರ ಇಟ್ಟಿದ್ದೀನಿ. ಪಕ್ಕಾ ಇದು ವರ್ಕೌಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ನಾನು ನೆಕ್ಸ್ಟು ಒಂದು ಟಿಪ್ಸ್ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಒಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಮತ್ತೆ ಇಲ್ಲಿ ಸೊಳ್ಳೆ ಬತ್ತಿನ ಸ್ವಲ್ಪ ಸ್ವಲ್ಪ ಪೀಸಸ್ ಆಗಿ ನಾನು ಇಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಐದರಿಂದ ಆರು ಪೀಸ್ ಆಗುವಷ್ಟು ಚಿಕ್ಕ ಚಿಕ್ಕದು ಪೀಸ್ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕೊಬೋದು. ನಾನಿಲ್ಲೊಂದು ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಐದರಿಂದ ಆರು ಲವಂಗ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಕರ್ಪೂರನ ಇಲ್ಲಿ ಕ್ರಷ್ ಮಾಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಇಷ್ಟು ಇವಾಗ ನಾವು ಒಂದು ಟ್ವೆಂಟಿ ಮಿನಿಟ್ಸು ನೆನೆಯೋದಕ್ಕೆ ಬಿಡಬೇಕು. ಏಕೆಂದರೆ ಸೊಳ್ಳೆ ಬತ್ತಿದು ಕಲರೆಲ್ಲ ಚೇಂಜ್ ಆಗುತ್ತೆ ನೀರಲ್ಲಿ, ಸ್ವಲ್ಪ ಅದರದ್ದು ಸ್ಮೆಲ್ಲೆಲ್ಲ ನೀರಿಗೆ ಇಳ್ಕೊಳ್ಳುತ್ತೆ. ಸೊ ಹಂಗಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ನಾವು ಬಿಟ್ಬಿಟ್ಟು ಅದಾಗಿದ್ದಾದಮೇಲೆ ಯೂಸ್ ಮಾಡೋದ್ರಿಂದ ನಮಗೆ ಒಳ್ಳೆ Result ಸಿಗುತ್ತೆ. ಮನೆ ಒಳಗಡೆ ಜಿರಳೆಗಳು ತುಂಬ ಓಡಾಡ್ತಿರ್ತವೆ, ಗೋಡೆ ಮೇಲೆಲ್ಲ ಅಲ್ಲಿ ಓಡಾಡ್ತಿರುತ್ತೆ, ನೆಲದ ಮೇಲೆಲ್ಲ ಅಂತ ಹೇಳೋ ಟೈಮಲ್ಲಿ ಈ ಒಂದು ರೆಮಿಡಿನ ನೀವು ಒಂದು ಕಷಾಯ ಅಂತಲೇ ಅನ್ಕೊಬೋದು. ಇದನ್ನು ಸ್ಪ್ರೇನ ನೀವು ಮನೆಯಲ್ಲಿ ಸ್ಪ್ರೆಡ್ ಮಾಡೋದ್ರಿಂದ ನಿಮಗೆ ಜಿರಳೆಗಳ ಕಾಟ ಕಡಿಮೆ ಆಗುತ್ತೆ. ಮತ್ತು ಹಲ್ಲಿಗಳೇನಾದರೂ ಓಡಾಡ್ತಿದ್ದಾವೆ ಅಂದರೆ ಹಲ್ಲಿಗಳ ಕಾಟ ಕೂಡ ಕಡಿಮೆ ಆಗುತ್ತೆ ನಿಮಗೆ. ನೋಡಿ, ಈ ರೀತಿ ಒಂದು ಸ್ಪ್ರೇ ಬಾಟಲ್ನ ತೊಗೊಂಡು ಇದಕ್ಕೆ ನಾನು ಶೋಧಿಸ್ಕೊಂಡಿರೋ ಅಂಥದ್ದು ನೀರನ್ನು ಮಾತ್ರ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾನು ಫಸ್ಟು ಸ್ಪ್ರೇ ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸ್ಪ್ರೇ ಬಾಟಲ್ಗೆ ಹಾಕೊಂಬಿಡಬೇಕು. ಇದ್ರದ್ದು ಸ್ಮೆಲ್ ಕೂಡ ಘಾಟಿರೋದ್ರಿಂದ ಇದ್ರ ಸ್ಮೆಲ್ ಕೂಡ ನಿಮಗೆ ಜಿರಳೆಗಳಿಗೆ ಆಗೋದಿಲ್ಲ. ಮತ್ತು ಪಲ್ಲಿಗಳು ಅಷ್ಟೇ ಗೋಡೆ ಮೇಲೆಲ್ಲ ಓಡಾಡ್ತಿದೆ ಅಂದರೆ ಕರ್ಪೂರ ಯೂಸ್ ಮಾಡಿರೋದ್ರಿಂದ ನೀವು ಗೋಡೆ ಮೇಲೆ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ಇದನ್ನು ಯಾವ ಟೈಮಲ್ಲಿ ಸ್ಪ್ರೇ ಮಾಡಿದ್ರೆ ನಿಮಗೆ Result ಸಿಗುತ್ತಪ್ಪ ಅಂತ ಹೇಳಿದ್ರೆ, ನೀವು ನೈಟಲ್ಲಿ ಮಲಗೋದಕ್ಕಿಂತ ಮುಂಚೆ ಈ ರೀತಿಯಾಗಿ ನೀವು ಗೋಡೆ ಮೇಲೆ, ನೆಲದ ಮೇಲೆ, ಕಿಚನ್ನಲ್ಲಾಗ್ಬೋದು ನಿಮಗೆ ನೋಡಿ ಈ ರೀತಿಯಾಗಿ, ಮತ್ತು ಸ್ಟವ್ ಹತ್ರ ಪ್ರತಿಯೊಂದು ಕಡೆಯೂ ನೀವು ಈ ರೀತಿ ನೀಟಾಗಿ ಸ್ಪ್ರೇ ಮಾಡಿಬಿಟ್ಟು ನೀವು ಮಲ್ಕೊಂಡ್ರಿ ಅಂತ ಹೇಳಿದ್ರೆ ಮಾರ್ನಿಂಗ್ ಅಷ್ಟರೊಳಗಡೆ ನಿಮಗೆ Result ಸಿಕ್ಕಿರುತ್ತೆ. ಇಲಿಗಳ ಜಿರಳೆಗಳೆಲ್ಲ ಸತ್ತಿರುತ್ತೆ. ಆವಾಗ ನೀವು ಮಾರ್ನಿಂಗಲ್ಲಿ ನೀಟಾಗಿ ಸ್ಟವ್ ಕ್ಲೀನ್ ಮಾಡ್ಕೊಬೋದು. ಏಕೆಂದರೆ ಸ್ಟವ್ ಕ್ಲೀನ್ ಮಾಡಿಬಿಟ್ಟು ಕೂಡ ಹಾಕ್ಕೊಬೋದು, ಇಲ್ಲ ಬೇಡ ಅಂದರೆ ಈ ರೀತಿ ಕೂಡ ನೀವು ಹಾಕ್ಕೊಬೋದು. ಹಾಕ್ಕೊಂಡು ಮಾರ್ನಿಂಗ್ ಎದ್ದಿದ ತಕ್ಷಣ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಲ ಎಲ್ಲ ಒರೆಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು. ಈ ಎರಡೂ ಟಿಪ್ಸ್ ಕೂಡ ನಿಮಗೆ ನೀಟಾಗಿ ವರ್ಕ್ ಆಗುತ್ತೆ ಮತ್ತು ಹಂಡ್ರೆಡ್ ಪರ್ಸೆಂಟು Result ಅಂತೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ತಿಳಿಸ್ಬೇಡಿ. ಇನ್ನು ವೀಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.